ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಈ ಹಾಡನ್ನು ಕೇಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ಪೀಳಿಗೆಗಳಿಗೆ ತಮ್ಮ ಹಿರಿಯರಿಂದ ನಡೆದು ಬಂದ ಹಬ್ಬ ಹರಿದಿನಗಳ ಆಚರಣೆಯ ಸಾಮಾನ್ಯ ಕಲ್ಪನೆ ಇದ್ದರೂ ಸಮಯದ ಅಭಾವ, ನಿತ್ಯ ನೈಮಿತ್ತಿಕ ಆಚರಣೆಗಳ ಜೊತೆಗೆ ಆಚರಿಸಬೇಕಾದಂಥ ಹಬ್ಬ ಹರಿದಿನಗಳನ್ನು ನಡೆಸಿಕೊಂಡು ಬರುವುದು ತುಂಬ ಕಷ್ಟವಾಗಿದೆ. ಆದರೂ ಮುಖ್ಯವಾಗಿ ನಮ್ಮ ಮಧ್ವ ಮತವು ಪಂಚಭೇದ ತಾರತಮ್ಯಗಳಿಂದ ಕೂಡಿದ್ದು, ಅದರ ಅನುಸಾರವಾಗಿ ಯೋಗ್ಯ ಗುರುಗಳಿಂದ ಉಪದೇಶ ಪಡೆದು ಧರ್ಮಾಚರಣೆ ಮಾಡುತ್ತಾ ಹೋಗಬೇಕಾಗ್ತದ. ಹಬ್ಬ ಹುಣ್ಣಿಮೆ ಋತುಗಳು ಕೂಡ ಈ ಧರ್ಮಾಚರಣೆಯಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತವೆ. ಆದ್ದರಿಂದ ಯುಗಕ್ಕೆ ಆದಿಯಾಗಿ ಬರುವ ಈ ಯುಗಾದಿಯಿಂದ ಹಲವು ಹಬ್ಬ ಹರಿದಿನಗಳ ಆಚರಣೆಗಳ ಬಗ್ಗೆ ನಾನು ನನಗೆ ತಿಳಿದ ಮಟ್ಟಿಗೆ ತಿಳಿಸಲು ಇಷ್ಟಪಡ್ತೀನಿ. ನಿಮ್ಮ ಸಲಹೆ, ಸೂಚನೆ, ಮಾರ್ಗದರ್ಶನಗಳ ಬಗ್ಗೆ ನಾನು ಸದಾ ಸಮ್ಮತಿಸ್ತೀನಿ. ಚೈತ್ರ ಮಾಸದ ಪ್ರಾರಂಭ, ವಸಂತ ಋತುವಿನ ಆಗಮನ. ಈ ದಿನಗಳಲ್ಲಿ ಗಿಡ ಮರಗಳು ಚಿಗಿತು ಎಲ್ಲಿ ನೋಡಿದಲ್ಲಿ ಹಸಿರು ಬಣ್ಣವೇ ಕಾಣ್ತಾ ಇರ್ತದ. ಮಾವಿನ ಚಿಗುರೆಲೆ ತಿಂದು ಮಧುರ ಗಾಯನ ಉಣಬಡಿಸುವ ಕೋಗಿಲೆಯ ಇಂಚರ ನಮ್ಮ ಮನಸ್ಸನ್ನು ಉಲ್ಲಸಿತಗೊಳಿಸ್ತದ. ಹಾಗಾದರೆ ಈ ಯುಗಾದಿ ಪ್ರತಿಪದೆಯನ್ನು ನಾವು ಹೇಗೆ ಆಚರಿಸೋಣ ಅಂತ ಪ್ರಶ್ನೆ ಬಂದಾಗ, ಭಾರತೀಯರಿಗೆ ಇದು ಹೊಸ ವರ್ಷದ ಆರಂಭದ ದಿನ. ಭಾರತೀಯ ಪುರಾತನ ಆಚರಣೆಗಳು ಪ್ರಕೃತಿಯೊಂದಿಗೆ ಸಮ್ಮಿಳಿತಗೊಂಡಿದ್ದು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಪ್ರಕೃತಿಗೆ ಕೃತಜ್ಞತೆ ಹೇಳಲು ಈ ಹಬ್ಬ ಆಚರಣೆಯಲ್ಲಿ ಬಂತು ಅಂತ ಹೇಳ್ತಾರೆ. ಇನ್ನು ಈ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಹಿಂದೆ ಸೋಮಾಸುರ ಎಂಬ ರಾಕ್ಷಸ ವೇದಗಳನ್ನು ಕದ್ದೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ನಂತೆ. ಆಗ ವಿಷ್ಣು ಮತ್ಸ್ಯಾವತಾರ ತಾಳಿ ಸೋಮಾಸುರನೊಂದಿಗೆ ಹೋರಾಡಿ ವೇದಗಳನ್ನು ಕಾಪಾಡಿ ಬ್ರಹ್ಮದೇವನಿಗೆ ತಂದುಕೊಟ್ನಂತ.
ಅಂದು ಚೈತ್ರ ಶುದ್ಧ ಪ್ರತಿಪತೆ ಇದ್ದು ಬ್ರಹ್ಮದೇವ ಆ ದಿನವೇ ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದನಂತೆ. ಅಷ್ಟೇ ಅಲ್ಲದೆ ಸೂರ್ಯದೇವ ತನ್ನ ಪ್ರಥಮ ಕಿರಣಗಳನ್ನು ಭೂಮಿಯ ಕಡೆ ಚಾಚಿದ ದಿನವೂ ಇಂದೇ ಆಗಿದೆ. ಇನ್ನು ರಾಮಚಂದ್ರ ದೇವರು ರಾವಣಾಸುರನನ್ನು ಸಂಹರಿಸಿ ಅಯೋಧ್ಯೆಗೆ ಮರಳಿ ಬಂದ ದಿನವೂ ಇದೇ ಆಗಿದೆ. ವಸಂತ ಋತುವಿನ ಆಗಮನದಿಂದ ಭೂಮಿಯ ಮೇಲಿನ ಚರಾಚರ ವಸ್ತುಗಳು ಚೈತನ್ಯದಾಯಕವಾಗಿಡುವಂತೆ ಮಾಡಿದ ಈ ಹಬ್ಬವನ್ನು ನಾವು ಉಷಾಕಾಲದಿಂದಲೇ ಪ್ರಾರಂಭಿಸೋಣ. ವಿಶ್ವಾವಸು ನಾಮ ಸಂವತ್ಸರ ಪ್ರಾರಂಭವಾಗುವುದು 30-3-2025ರ ಬೆಳಗಿನ 6:24ಕ್ಕೆ. ಅಷ್ಟರೊಳಗಾಗಿ ನಾವು ಮನೆಯನ್ನು ಗುಡಿಸಿ ಸಾರಿಸಿ ಅಂದದ ರಂಗವಲ್ಲಿ ಇಟ್ಟು ಮನೆಯ ಮುಖ್ಯ ಬಾಗಿಲನ್ನು ಮಾವಿನೆಲೆ, ಬೇವಿನೆಲೆ, ಬೇವಿನ ಹೂವು, ಇತರೆ ಹೂಗಳಿಂದ ವಿಶೇಷವಾಗಿ ಶೃಂಗರಿಸೋಣ. ನಂತರ ಮನೆ ಮಂದಿಯೆಲ್ಲ ಅಭ್ಯಂಗ ಸ್ನಾನ ಮಾಡೋಣ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಎಣ್ಣೆ ಹಚ್ಚಿ ಸೂರ್ಯನ ಎಳೆ ಬಿಸಿಲಿಗೆ ನಿಲ್ಲಿಸಿ ಕೆಂಡದಲ್ಲಿ ಸುಟ್ಟ ಮಾವಿನಕಾಯಿಯ ತಿರುಳನ್ನು ಮಕ್ಕಳ ಮೈಗೆ ಸವರಿ ಶೀತೋಷ್ಣ ನೀರಿನಿಂದ ಸ್ನಾನ ಮಾಡಿಸ್ತಾರೆ. ಇದರಿಂದ ಮಕ್ಕಳ ಚರ್ಮಕ್ಕೆ ಬೇಸಿಗೆಯ ಪ್ರಭಾವ ಅಷ್ಟಾಗಿ ಆಗುವುದಿಲ್ಲ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಇನ್ನು ದೇವರ ಪೂಜೆ, ಸುಮಂಗಲಿಯರು ತುಳಸಿಯನ್ನು ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡ ನಂತರ ಮಾತಾಪಿತೃಗಳಿಗೆ, ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯಬೇಕು. ನಂತರ ದೇವರನ್ನು ಷೋಡೋಪಚಾರವಾಗಿ ಪೂಜಿಸಿ ಬೇವು, ಬೆಲ್ಲ, ಹೋಳಿಗೆ, ಪಾಯಸ, ಮೃಷ್ಟಾನ್ನ ಭೋಜನ ನೈವೇದ್ಯ ಮಾಡಬೇಕು. ಮೃಷ್ಟಾನ್ನ ಎಂದರೆ ನಮ್ಮ ಯೋಗ್ಯತಾನುಸಾರ ಸೇವಿಸುವ ಶುಚಿಯಾದ ಮತ್ತು ರುಚಿಯಾದ ಆಹಾರ. ಈ ದಿನ ಬೇವು ಬೆಲ್ಲ ಎಂದರೆ ಬೇವಿನ ಹೂವು, ಬೇವಿನ ಎಲೆ, ಕಾಳುಮೆಣಸು, ಉಪ್ಪು, ಇಂಗು, ಜೀರಿಗೆ, ಅಜವಾನ, ಹೊಸ ಹುಣಸೆಹಣ್ಣು, ಬೆಲ್ಲ ಇವೆಲ್ಲವನ್ನು ಸೇರಿಸಿ ಕುಟ್ಟಿ ಪುಡಿ ಮಾಡಿ ಅದನ್ನು ನೈವೇದ್ಯವಾಗಿ ತೋರಿಸಿ ನಂತರ ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಅಂತ ಹೇಳಿ ಪ್ರಸಾದ ರೂಪವಾಗಿ ಸೇವಿಸಬೇಕು. ಹೀಗೆ ಮಾಡುವುದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುವುದರೊಂದಿಗೆ ಮುಂಬರುವ ಬೇಸಿಗೆಗೆ ನಮ್ಮ ದೇಹ ಸಿದ್ಧವಾಗ್ತದೆ. ಅಷ್ಟೇ ಅಲ್ಲದೆ ಬೇವು ಬೆಲ್ಲಗಳು ಸುಖ ದುಃಖದ ಸಂಕೇತವಾಗಿದ್ದು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ಸರಿ ಸಮಾನವಾಗಿ ಸ್ವೀಕರಿಸ್ತೀವಿ ಅನ್ನೋ ಉದ್ದೇಶವೂ ಇದರಲ್ಲಡಗಿದೆ. ಈ ದಿನ ಸಾಯಂಕಾಲ ನಾವು ಪೂಜಿಸಿದ ಪಂಚಾಂಗವನ್ನು ಹಿರಿಯರ ಮುಖೇನ ಶ್ರವಣ ಮಾಡಬೇಕು. ವರ್ಷದ ಆಗು ಹೋಗುಗಳ ಬಗ್ಗೆ ತಿಳಿಯುವುದರಿಂದ ನಮಗೆ ಪೂರ್ವ ಸಿದ್ಧತೆಗೂ ಅನುಕೂಲವಾಗ್ತದೆ. ಈ ಹಬ್ಬಕ್ಕೆ ಗುಡಿ ಪಾಡ್ವ, ಇಂದ್ರ ಧ್ವಜಾರೋಹಣ ಅಂತಲೂ ಕರೀತಾರೆ. ಇನ್ನು ಈ ತಿಂಗಳಲ್ಲಿ ನಾವು ಮಾಡಬೇಕಾದ ದಾನದ ಬಗ್ಗೆ ತಿಳಿಬೇಕಾದ್ರೆ ಈ ತಿಂಗಳು ನಾವು ಉದಕ ಕುಂಭದಾನ, ಛತ್ರಿ, ಚಪ್ಪಲಿ, ತುಪ್ಪ ಸಹಿತ ಪಾತ್ರೆ, ನಿಂಬೆಹಣ್ಣು, ಪಾನಕ, ಬೀಸಣಿಕೆ ಮುಂತಾದವುಗಳ ದಾನ ಮಾಡಬೇಕು. ಇನ್ನು ಮದುವೆಯ ಯೋಗ ಬಯಸುವವರು ಅರಿಶಿಣದ ಬೇರು, ಬೆಲ್ಲ, ಕಡಲೆಬೇಳೆ, ತುಪ್ಪವನ್ನು ದಕ್ಷಿಣೆ ಸಹಿತ ಬ್ರಾಹ್ಮಣರಿಗೆ ದಾನ ಮಾಡಿ ಆಶೀರ್ವಾದ ಪಡೆಯಬೇಕು. ಹಾಗೂ ಚೈತ್ರ ಪ್ರತಿಪದೆಯಿಂದ ನವಮಿವರೆಗೆ ಅರುಣೋದಯಕ್ಕೆ ಸರಿಯಾಗಿ ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ಪೂಜೆ ನಮಸ್ಕಾರಗಳನ್ನು ಸಲ್ಲಿಸಬೇಕು. ಇದರಿಂದ ಪವಮಾನ ಆಶೀರ್ವಾದ ಕೊಟ್ಟು ಮಾಂಗಲ್ಯ ಭಾಗ್ಯ ದೊರಕಿಸ್ತಾನ ಅಂತಲೂ ಹೇಳ್ತಾರೆ. ಇನ್ನು ಆರೋಗ್ಯ ಸಮಸ್ಯೆ ಇರುವವರು ಜೀರಿಗೆ ಬೆಲ್ಲವನ್ನು ತಾಂಬೂಲ ಸಹಿತ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ದಾನ ರೂಪದಲ್ಲಿ ಕೊಟ್ಟು ಆಶೀರ್ವಾದ ಪಡಿಬೇಕು. ಒಂದು ವೇಳೆ ನಿಮ್ಮ ಮಗು ಓದಿನಲ್ಲಿ ಇನ್ನೂ ಅಭಿವೃದ್ಧಿ ಪಡಿಬೇಕು ಅಂತ ನಿಮಗನಿಸಿದ್ರೆ ಬಡ ಮಕ್ಕಳಿಗೆ ವಸ್ತ್ರ, ಲೇಖನ ಸಾಮಗ್ರಿ, ಸ್ಕೂಲ್ ಬ್ಯಾಗ್ ಮುಂತಾದವುಗಳನ್ನು ಕೊಟ್ಟು ಆ ಮಕ್ಕಳ ಮುಖದಲ್ಲಿ ನಗೆ ಅರಳಿಸಬೇಕು. ಇದನ್ನು ನಾವು ಮಾಡಿದ್ದೇ ಆದರೆ ನಮ್ಮ ಎಲ್ಲ ಸಮಸ್ಯೆಗಳು ಹೇಳದಂತೆ ಮಾಯ ಆಗ್ತವೆ. ಇನ್ನೇಕೆ ತಡ, ಶುದ್ಧಾಚರಣೆಯಿಂದ ಹಬ್ಬ ಆಚರಿಸೋಣ. ಭಾವಿ ಸಂತತಿಯು ಧರ್ಮಾಚರಣೆ ಉಳ್ಳವರಾದಲ್ಲಿ ಇಡೀ ಕುಟುಂಬವೇ ಧನ್ಯವಾಗ್ತದೆ. ಅಯಾಚಿತವಾಗಿ ಸಿಗುವ ಭಾಗ್ಯಕ್ಕೆ ಎಣೆ ಇದೆ ಏನು ಅಂತ ಹೇಳ್ತಾ, ಒಟ್ಟಿನಲ್ಲಿ ಈ ಸೃಷ್ಟಿಗೆ ನಮಸ್ಕಾರ ಹೇಳ್ತಾ ಕವಿಯ ಈ ಹಾಡು ನನಗೆ ನೆನಪಾಗ್ತದೆ.
ನಿತ್ಯಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವೀನ ಜನನ ನಮಗೆ ಏಕೆ ಬಾರದೋ, ಎಲೆ ಸನತ್ ಕುಮಾರ ದೇವ, ಎಲೆ ಸಹಸಿ ಚಿರಂಜೀವಿ, ನಿನಗೆ ಲೀಲೆ ಸೇರದೋ, ನಿನಗೆ ಲೀಲೆ ಸೇರದೋ, ನಿನಗೆ ಲೀಲೆ ಸೇರದೋ.